ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಹದಿಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಬಜೆಟ್ ಮೇಲಿನ ಚರ್ಚೆ ವೇಳೆಯಲ್ಲಿ ಹಣವನ್ನು ಮೀಸಲನ್ನು ಇಟ್ಟಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಹಣವನ್ನು ಈಗಾಗಲೇ ಮೀಸಲು ಇಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಒಂದು ಏಳನೇ ವೇತನ ಆಯೋಗ ಜಾರಿಗೆ ಸರ್ಕಾರ ಬದ್ಧವಾಗಿದೆ. ಪಂಚ ಗ್ಯಾರಂಟಿ ಯೋಜನೆಗಳ ಜೊತೆ ಏಳನೇ ವೇತನ ಆಯೋಗ ಜಾರಿಗೆ ಸರ್ಕಾರ ಸಕಾರಾತ್ಮಕ ತೀರ್ಮಾನ ಕೈಗೊಳ್ಳಲಿದೆ. ಆಯೋಗದ ಅಂತಿಮ ವರದಿ ಬಂದ ನಂತರ ಅಂತ ಹೇಳಿದ್ದಾರೆ. ಆದರೂ ಸಹ ರಾಜ್ಯದಲ್ಲಿ ಏನು ವೇತನಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಒಂದು ಕ್ರಮ ಕೈಗೊಂಡಿದೆ ಅಂದ್ರೆ, ರಾಜ್ಯದಲ್ಲಿ ಹಣವನ್ನು ಮೀಸಲಿಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಹಣವನ್ನು ಮೀಸಲಿಟ್ಟು ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹದಿಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಮೀಸಲಿಟ್ಟಿದ್ದೇನೆ. ಇನ್ನುಳಿದ ಹಣವನ್ನು ಬೇಕಾದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ತೆಗೆದಿಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತೆ. ರಾಜ್ಯ ಸರ್ಕಾರಿ ನೌಕರರ ಜೊತೆಯಲ್ಲಿದ್ದೇವೆ ಎಂಬುದರ ಬಗ್ಗೆ ಒಂದು ಮಹತ್ವದ ಮಾಹಿತಿಯನ್ನು ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಜೊತೆಗಾಗಿ ಏಳನೇ ವೇತನ ಆಯೋಗ ಸರ್ಕಾರಿ ನೌಕರರ ಸಂಬಳ ಹೆಚ್ಚಳಕ್ಕೆ ಕ್ಷಣಗಣನೆ ಯಾವ ರೀತಿಯಾಗಿ ಕ್ಷಣಗಣನೆ ನಡೀತಾ ಇದೆ, ಯಾಕೆ ಈ ರೀತಿಯಂತ ಒಂದು ಒಂದು ಮಾಹಿತಿ ಬರ್ತಾ ಇದೆ ಎಂಬುದರ ಬಗ್ಗೆ ನಾವು ನೋಡೋದಾದ್ರೆ, ಇವತ್ತೇ ಬಂದಿರುವಂತ ಮಾಹಿತಿ ನೋಡ್ತಾ ಇದ್ದೀರಾ. ಏಳನೇ ವೇತನ ಆಯೋಗ ಸರ್ಕಾರಿ ನೌಕರರ ಸಂಬಳ ಹೆಚ್ಚಳಕ್ಕೆ ಕ್ಷಣಗಣನೆ ಮಾರ್ಚ್ ಐದು ಎರಡು ಸಾವಿರದ ಒಂದು ಇಪ್ಪತ್ನಾಲ್ಕರಂದು ಬಂದಿರುವಂತಹ ಮಾಹಿತಿ ಇಂಪಾರ್ಟೆಂಟ್ ಆಗಿರುತ್ತದೆ. ಯಾಕಂದ್ರೆ ಒಂದು ಸರ್ಕಾರಿ ನೌಕರರ ತಮ್ಮ ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಪದೇ ಪದೇ ಬೇಡಿಕೆ ಇಟ್ಟು ಸರ್ಕಾರಗಳನ್ನು ಒಂದು ಸರ್ಕಾರಗಳನ್ನು ಒಪ್ಪಿಸಲು ಪರದಾಡ್ತಾ ಇದ್ದಾರೆ. ಅದರಲ್ಲೂ ಚುನಾವಣಾ ಸಮಯದಲ್ಲಿ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಎಲ್ಲಾ ಪ್ರಯತ್ನ ಮಾಡುತ್ತಾರೆ. ಆದರೂ ಸರ್ಕಾರದ ಒಂದು ಮುಖ್ಯಸ್ಥರು ಸುಲಭವಾಗಿ ನೌಕರರ ಬೇಡಿಕೆಗಳು ಈಡೇರಿಸುತ್ತಿಲ್ಲ ಎಂಬ ಆರೋಪ ಇದೆ. ಹೀಗೆ ಆರೋಪಗಳ ನಡುವೆ ಇದೀಗ ಏಳನೇ ವೇತನ ಆಯೋಗದ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ ಭರ್ಜರಿ ಸಿಹಿ ಸುದ್ದಿ ಸಿಕ್ಕಿದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಚುನಾವಣಾ ನೀತಿ ಸಂಹಿತೆ ಮೊದಲೇ ಲೋಕಸಭಾ ಚುನಾವಣಾ ಮುಂಚೆನೆ ವೇತನ ಆಯೋಗದ ಸಿಹಿ ಸುದ್ದಿ ಸಿಕ್ಕಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಹಣವನ್ನು ಮೀಸಲಿಡಲಾಗಿದೆ. ಶೇಕಡ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ದಷ್ಟು ಫಿಟ್ಮೆಂಟ್ ಅನ್ನು ನೀಡೋದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ವೇತನ ಆಯೋಗದ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ಅವರ ಜೊತೆಯಲ್ಲಿ ಎಲ್ಲ ಡಿಸ್ಕಷನ್ ಅನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಮಾಹಿತಿ ಲೈಕ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತ ಮಹತ್ವದ ಮಾಹಿತಿಯನ್ನು ನಿಮಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ರಾಜ್ಯದ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಸಹ ಮಾಹಿತಿ ತಲುಪಲಿ. ಯಾವ ರೀತಿಯಾಗಿ ಹಣವನ್ನು ಮೀಸಲಿಡಲಾಗಿದೆ, ರಾಜ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಸುಧಾಕರ್ ಅವರು ಭೇಟಿ ಮಾಡಿ ವೇತನ ಆಯೋಗದ ವರದಿ ಇನ್ನು ಎರಡು ದಿನಗಳ ಒಳಗಾಗಿ ನೀಡಲಿದ್ದಾರೆ. ರಾಜ್ಯದ ಚುನಾವಣಾ ನೀತಿ ಸಂಹಿತೆ ಏನೋ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಮುಂಚೆನೆ ರಾಜ್ಯದಲ್ಲಿ ನೌಕರರನ್ನು ಒಂದು ಮನಗೆದ್ದು ಲೋಕಸಭಾ ಚುನಾವಣೆ ಮುಂಚೆ ನೌಕರರ ಒಂದು ಹಕ್ಕನ್ನು ಅವರಿಗೆ ನೀಡುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಿಮ್ಗೆ ಎಲ್ಲ ಗೊತ್ತಿದೆ, ಬಜೆಟ್ ಮೇಲಿನ ಚರ್ಚೆ ವೇಳೆಯಲ್ಲಿ ಹಣವನ್ನು ಮೀಸಲಿಟ್ಟಿರುವಂತಹ ವಿಷಯ ಸರ್ಕಾರಿ ನೌಕರರಿಗೆ ಹೇಳಿದ್ದಾರೆ. ಇನ್ನೂ ಹಣ ಬೇಕಾದರೆ ಮೀಸಲಿಡ್ತೀನಿ ಎಂಬುದರ ಬಗ್ಗೆ ಯಾವುದೇ ರೀತಿಯಂತಹ ಸರ್ಕಾರಿ ನೌಕರರು ಇಲ್ಲಿ ಸರ್ಕಾರದ ಮೇಲೆ ಇಟ್ಟಿರುವಂತಹ ಭರವಸೆ ಸುಳ್ಳಾಗಬಾರದು ಎಂಬುದರ ಬಗ್ಗೆ ಸರ್ಕಾರಿ ನೌಕರರ ಸ್ನೇಹಿ ಸರ್ಕಾರವಾಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಎಂಬುದರ ಬಗ್ಗೆ ಇಲ್ಲಿ ಸಿದ್ದರಾಮಯ್ಯ ಅವರು ತಿಳಿಸಿದ್ರು. ಹಾಗಾಗಿ ರಾಜ್ಯದಲ್ಲಿ ಈಗ ಸಿಹಿ ಸುದ್ದಿ ಬಂದಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಏನು ಷಡಕ್ಷರಿ ಅವರಿಗೂ ಸಹ ಹೇಳಿದ್ದಾರೆ, ಈ ಒಂದು ಮಾಹಿತಿ ನೌಕರರಿಗೆ ಎಲ್ಲರಿಗೂ ಸಹ ತಲುಪಬೇಕು ಎಂಬುದರ ಬಗ್ಗೆ ನಮ್ಮ ಒಂದು ಆಶಯ. ಮಾಹಿತಿ ಲೈಕ್ ಮಾಡಿ. ಒಂದು ಇನ್ನೂರಕ್ಕಿಂತ ಹೆಚ್ಚಿನ ಒಂದು ಸರ್ಕಾರಿ ನೌಕರರು ಈ ಒಂದು ಮಾಹಿತಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈ ಒಂದು ಮಾಹಿತಿ ಒಂದು ಎಲ್ಲರಿಗೂ ತಲುಪುವಂತ ಕೆಲಸ ರಾಜ್ಯದಲ್ಲಿ ಒಂದು ಅದಕ್ಕಾಗಿ ಒಂದು ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತ ಒಂದು ಎಲ್ಲ ರೀತಿಯಂತ ಮಾಹಿತಿ, ಒಂದು ವೇತನ ವಿಚಾರ ಈಗ ಎಲ್ಲ ಕಡೆ ಒಂದು ಭರ್ಜರಿ ಸಿಹಿ ಸುದ್ದಿ ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಕ್ಕಿದ್ದು, ನೌಕರರು ಕಾಯ್ತಾ ಇರುವಂತ ಅವರ ಹಕ್ಕಿಗೆ ಈಗ ಒಂದು ಬೆಲೆ ತಂದಂತಾಗಿದೆ. ನೌಕರರ ಹಕ್ಕು ಅವರಿಗೆ ಸಿಗುವಂತ ಎಲ್ಲ ರೀತಿಯಂತ ಇಲ್ಲಿ ಹೌದು, ಆಧುನಿಕ ಕಾಲಘಟ್ಟದಲ್ಲಿ ಎಲ್ಲ ಬೆಲೆ ಏರಿಕೆ ಆಗಿದೆ. ತ ಹಾಗೆ ತಮ್ಮ ಸಂಬಳದಲ್ಲಿ ಆದರೆ ವೇತನ ಏರಿಕೆ ಕೂಡ ಆಗಬೇಕು ಎಂಬುದು ಸರ್ಕಾರಿ ನೌಕರರ ಬೇಡಿಕೆ ಆಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಏನು ಎರಡು ಸಾವಿರದ ಹದಿನೇಳರಲ್ಲಿ ಆರನೇ ವೇತನ ಆಯೋಗ ಜಾರಿಗೆ ಬರುತ್ತೆ. ಆವಾಗಿನಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸುಮಾರು ಆರು ವರ್ಷಗಳು ಆಗ್ತಾ ಬಂತು. ನೌಕರರಲ್ಲಿ ಈಗ ತುಂಬಾ ನಿರೀಕ್ಷೆಗಳಿದೆ. ರಾಜ್ಯದಲ್ಲಿ ಆರನೇ ವೇತನ ಆಯೋಗ ಮೂವತ್ತು ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ನೊಂದಿಗೆ ಬಂದಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಸಹ ಒಂದು ಇದರ ಬಗ್ಗೆ ಒಂದು ಪುಷ್ಟಿಯನ್ನು ಮಾಡಿದ್ರು. ಸಿ ಎಂ ಸಿದ್ದರಾಮಯ್ಯ ಅವರೇ ಒಂದು ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡುವಾಗ ಹೇಳಿದ್ರು. ಹಾಗಾಗಿ ಹೌದು, ಈ ಒಂದು ಆಧುನಿಕ ಕಾಲಘಟ್ಟದಲ್ಲಿ ಎಲ್ಲಾ ಬೆಲೆ ಏರಿಕೆ ಆಗ್ತಾ ಇದ್ದಾವೆ. ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದೆ. ವೇತನಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೇಳರ ಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರೆಷರ್ನ್ನು ಬಿಲ್ಡ್ ಮಾಡ್ತಾರೆ. ನೌಕರರಿಗೆ ಏಳನೇ ವೇತನ ಆಯೋಗ ನೀಡದಿದ್ರೆ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಆಗುವುದು ಎಂಬುದರ ಬಗ್ಗೆ ಹೇಳಿದಾಗ ರಾಜ್ಯದಲ್ಲಿ ಬಹುತೇಕ ಎಲ್ಲಾ ಸರ್ಕಾರಿ ನೌಕರರು ಒಂದು ಆ ಒಂದು ಸಮ್ಮೇಳನದಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಸರ್ಕಾರಿ ನೌಕರರು ಪಾಲ್ಗೊಂಡಿದ್ರು. ಎಲ್ಲರೂ ಒಮ್ಮೆಗೆ ಎದ್ದು ನಿಂತು ರಾಜ್ಯದಲ್ಲಿ ಅವ ನಮ್ಮ ಒಂದು ಹಕ್ಕನ್ನು ನಮಗೆ ನೀಡಲೇಬೇಕು, ರಾಜ್ಯ ಸರ್ಕಾರಿ ನೌಕರರ ಒಂದು ಜೊತೆಗಿದ್ದೀವಿ ಅಂತ ಹೇಳಿದ್ರಿ. ನಮ್ಮ ಒಂದು ಒಂದು ಐದು ಗ್ಯಾರಂಟಿಗಳು ರಾಜ್ಯದ ಸರ್ಕಾರಿ ನೌಕರರಿಗೆ ನೀಡಿದ್ದೀರಾ, ಈಗ ಆರನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡಲೇಬೇಕು ಎಂಬುದರಾಗಿ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಒಂದು ಗಾಬರಿಯಾಗಿ ನೋಡ್ತಾರೆ. ಸರ್ಕಾರಿ ನೌಕರರು ಅಗಾಧ ಪ್ರಮಾಣದಲ್ಲಿ ಬಂದಿದ್ದೀರಾ ಮತ್ತು ನಿಮ್ಮ ಒಂದು ಬೇಡಿಕೆಗೆ ನಾನು ಒಪ್ಪುತ್ತೇನೆ, ಆದರೂ ಸಹ ಕೆಲವೊಂದಿಷ್ಟು ಒಂದು ನಮಗೆ ಒಂದು ಅನ್ಯೂನತೆಗಳು ರಾಜ್ಯದ ಪರಿಸ್ಥಿತಿಗಳನ್ನು ನೋಡಿ ನೀಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಸರ್ಕಾರಿ ನೌಕರರ ಕೂಗನ್ನು ಕೇಳಿದಾಗ ಸರ್ಕಾರ ಅಲ್ಲೋಲ ಕಲ್ಲೋಲ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಈ ರೀತಿ ಅಂತ ಬೃಹತ್ತಾದಂಥ ಸಮಾವೇಶ ನಾನು ಎಲ್ಲಿ ಕೂಡ ನೋಡಿಲ್ಲ, ರಾಜ್ಯ ಸರ್ಕಾರಿ ನೌಕರರಿಗೆ ನ್ಯಾಯ ಒದಗಿಸುವ ಒಂದು ಕರ್ತವ್ಯ ನನ್ನ ಮೊದಲ ಆದ್ಯತೆಯಾಗಿದೆ ಎಂಬುದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಒಂದು ಷಡಕ್ಷರಿ ಅವರು ಒಂದು ಈ ರೀತಿಯಂತ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಜೊತೆಗಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸಿ ಎಸ್ ಷಡಕ್ಷರಿ ಅವರು ಮಾತನಾಡಿ, ಒಂದು ದಿನದ ಅನಿರ್ದಿಷ್ಟಾವಧಿ ಹೋರಾಟ ಮಾಡುವ ದೊಡ್ಡ ಕೆಲಸ ಅಲ್ಲ, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಪರವಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರ. ಹಾಗಾಗಿ ನೌಕರರು ಇಲ್ಲಿ ಯಾವುದೇ ರೀತಿಯಂತ ತಮ್ಮ ಒಂದು ತಾಳ್ಮೆಯನ್ನು ಕಳೆದುಕೊಳ್ಳಬಾರದು ಎಂಬುದರ ಬಗ್ಗೆ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಷಡಕ್ಷರಿ ಅವರು ಮಾತನಾಡಿ ಹೇಳ್ತಾರೆ. ಜೊತೆಗಾಗಿ ಕರ್ನಾಟಕ ರಾಜ್ಯದಲ್ಲಿ ವೇತನಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮೇಲಿನ ಚರ್ಚೆ ವೇಳೆಯಲ್ಲಿ ಹದಿಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಮೀಸಲಿಟ್ಟಿದ್ದೇನೆ. ಸರ್ಕಾರಿ ನೌಕರರ ಒಂದು ಆರನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡ್ತಾ ಇದ್ದೇನೆ. ಫಿಟ್ಮೆಂಟ್ ಅನ್ನು ಸಹ ನಾನು ಯೋಗ್ಯ ಪ್ರಮಾಣದಲ್ಲಿ ಅದು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಅಷ್ಟು ಒಳಗಾಗಿರುತ್ತದೆ ಎಂಬುದರ ಬಗ್ಗೆ ಸೂಚನೆಯನ್ನು ಕೆಲವೊಂದಿಷ್ಟು ಗುಪ್ತವಾದ ವರದಿಗಳ ಮುಖಾಂತರವಾಗಿ ಬಂದಿರುವಂತಹ ಮಾಹಿತಿ ಆಗಿದೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರ ಈ ಒಂದು ಬೇಡಿಕೆಗೆ ಈಗ ಬೆಲೆ ಸಿಕ್ಕಂಗಾಗಿದೆ. ನೌಕರರ ವೇತನ ಆಯೋಗಕ್ಕಾಗಿ ಹದಿಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಮೀಸಲಿಟ್ಟು ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಬಹಳಷ್ಟು ಒಳ್ಳೆಯ ಒಂದು ಒಂದು ಮಹತ್ವದ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಬನ್ನಿ ನೋಡೋಣ ಸಿಹಿ ಸಿಹಿ ಸುದ್ದಿ ಯಾವ ರೀತಿಯಾಗಿದೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಬಂದಿರುವಂತಹ. ನೋಡ್ತಾ ಇದ್ದೀರಾ ಸಾಂದರ್ಭಿಕ ಚಿತ್ರವನ್ನು. ಏಳನೇ ವೇತನ ಆಯೋಗ ರಾಜ್ಯದಲ್ಲಿ ಒಂದು ವಿಧಾನಸಭೆಯಲ್ಲಿ ಒಂದು ಬಹಳಷ್ಟು ಚರ್ಚೆ ಆಗಿತ್ತು. ರಾಜ್ಯದಲ್ಲಿ ಒಂದು ವಿಧಾನಸಭೆಯಲ್ಲಿ ಒಂದು ಏಳನೇ ವೇತನ ಆಯೋಗದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಇನ್ನೊಂದು ಸಭೆಯನ್ನು ಕರೆಯಲಾಗಿತ್ತು. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಫಿಟ್ಮೆಂಟ್ ಬಗ್ಗೆ ಮತ್ತು ವೇತನ ಆಯೋಗದ ವರದಿ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲಾಗಿತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಸರ್ಕಾರಿ ನೌಕರರ ಒತ್ತಡಕ್ಕೆ ಮಣಿದು. ಹಾಗಾಗಿ ಎರಡರಿಂದ ಮೂರು ದಿನಗಳ ಒಳಗಾಗಿ, ಎಂದ್ರೆ ರಾಜ್ಯದಲ್ಲಿ ಒಂದು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಾಗಿ, ಇನ್ನೊಂದು ಎರಡು ಮೂರು ದಿನಗಳ ಒಳಗಾಗಿ ವೇತನ ಆಯೋಗ ವರದಿಯನ್ನು ನೀಡೋದಕ್ಕೆ ಸಿದ್ಧವಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಮಾಹಿತಿಯನ್ನು ಸಹ ಒಂದು ಲಭ್ಯವಾಗ್ತಾ ಇದೆ. ಹಾಗಾಗಿ ನಾವು ಜೊತೆಯಲ್ಲಿ ನೋಡ್ತಾ ಇದ್ರೆ, ನಾವು ನೆಕ್ಸ್ಟ್ ನಾವು ನೋಡ್ತಾ ಇದ್ರೆ ವೇತನ ಆಯೋಗದ ಭರ್ಜರಿ ನ್ಯೂಸ್ ನೋಡ್ತಾ ಇದ್ದೀರಾ. ಏನು ವೇತನ ಆಯೋಗದ ಭರ್ಜರಿ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ತನ್ನ ಒಂದು ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಘೋಷಣೆ ಮಾಡಲಿದ್ದು ಅದಕ್ಕಾಗಿ ಕಾಯುತ್ತಿದ್ದ ಸರ್ಕಾರಿ ನೌಕರರಿಗೆ ಭರ್ಜರಿ ಸಿಕ್ಕಿದೆ ಒಂದು ಗುಡ್ ನ್ಯೂಸ್. ಈ ಮೂಲಕ ಹಲವು ಸೌಲಭ್ಯ ಪಡೆಯುವ ಸರ್ಕಾರಿ ನೌಕರರಿಗೆ ಒಂದು ಇದೀಗ ವ್ಯವಸ್ಥೆ ವ್ಯವಸ್ಥೆ ಮಾಡಲಾಗಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಹೋಳಿ ಹಬ್ಬಕ್ಕೂ ಮೊದಲು ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಲಾಗಿದೆ. ನೌಕರರ ಬಹುನಿರೀಕ್ಷಿತ ಒಂದು ತುಟ್ಟಿ ಭತ್ಯೆ ಬೇಡಿಕೆ ಮೂಲಕ ಒಂದು ಈಡೇರಿಕೆ ಆಗಲಿದ್ದು, ಇದರ ಜೊತೆಗೆ ಮತ್ತಷ್ಟು ಸೌಲಭ್ಯ ಕೂಡ ಸರ್ಕಾರಿ ನೌಕರರಿಗೆ ಸಿಗಲಿವೆ. ಹಾಗಾದ್ರೆ ಏನೇನು ಒಂದು ಹಲವು ಸೌಲಭ್ಯಗಳಿವೆ ಎಂಬುದರ ಬಗ್ಗೆ ನಾವು ನೋಡೋಣ. ರಾಜ್ಯದಲ್ಲಿ ಯಾಕೆ ಈ ಒಂದು ಸಿಹಿ ಸುದ್ದಿ ಸಿಗಲಿದೆ ಎಂಬುದರ ಬಗ್ಗೆ ನಾವು ನೋಡೋದಾದ್ರೆ, ಏಳನೇ ವೇತನ ಆಯೋಗದ ಜೊತೆ ಜೊತೆಯಲ್ಲಿ ತುಟ್ಟಿ ಭತ್ಯೆಯನ್ನು ಸಹ ಹೆಚ್ಚಳ ಮಾಡುವ ಮಾಹಿತಿ ಬರ್ತಾ ಇದೆ. ಏನು ನಿಮಗೆ ಗೊತ್ತಿದೆ, ಒಂದು ಎರಡು ಸಾವಿರದ ಒಂದು ಇಪ್ಪತ್ತ ನಾಲ್ಕರ ಈ ಒಂದು ಇಪ್ಪತ್ತೇಳರ ಸಮ್ಮೇಳನ ಏನಿತ್ತಲ್ಲ, ಒಂದು ಮಹಾಸಮ್ಮೇಳನ, ಆ ಮಹಾಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೌಕರರನ್ನು ಉದ್ದೇಶಿಸಿ ಮಾತನಾಡುವಾಗ ಒಂದು ಮಾಹಿತಿಯನ್ನು ತಲುಪಿಸಿದ್ರು. ಯಾವ ರೀತಿಯಾಗಿದ್ರೆ ರಾಜ್ಯ ಸರ್ಕಾರಿ ನೌಕರರ ಜೊತೆಯಲ್ಲಿದ್ದೇವೆ, ಕೇಂದ್ರ ಯಾವ ರೀತಿಯಾಗಿ ಒಂದು ಭರವಸೆ ನೀಡುತ್ತೆ, ಕೇಂದ್ರ ಯಾವ ರೀತಿಯಾಗಿ ಸೌಲಭ್ಯಗಳನ್ನು ನೀಡುತ್ತೆ, ಅದರ ಜೊತೆಗಾಗಿನೇ ಕರ್ನಾಟಕ ರಾಜ್ಯನೂ ಸಹ ಎಲ್ಲ ರೀತಿಯಂಥ ಸೌಲಭ್ಯಗಳು ನೌಕರರಿಗೆ ನೀಡ್ತಾ ಬಂದಿದೆ. ತುಟ್ಟಿ ಭತ್ಯೆ ಎಂದಾದರೂ ಸಹ ನಾನು ಹಿಡಿದಿಟ್ಟಿದ್ದಿನ. ನೌಕರರ ಒಂದು ತುಟ್ಟಿ ಭತ್ಯೆಗಳು ಕಾಲ ಕಾಲಕ್ಕೆ ಪರಿಷ್ಕರಣೆ ಮಾಡೋದು ಕೇಂದ್ರದ ರೀತಿಯಲ್ಲಿ ನಾನು ಮಾಡ್ತೀನಿ, ಕೇಂದ್ರಕ್ಕಿಂತ ಕಮ್ಮಿ ಇಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಗುಡುಗಿದ್ರು. ಅದೇ ರೀತಿಯಾಗಿ ಈಗ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳವಾಗ್ತಾ ಇದೆ. ವೇತನ ಆಯೋಗ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಡಿ ಎ ತುಟ್ಟಿ ಭತ್ಯೆ ಹೆಚ್ಚಳವಾಗ್ತಾ ಇದೆ ಎಂಬುದರ ಬಗ್ಗೆ ಬಹು ನಿರೀಕ್ಷಿತ ಮಾಹಿತಿ ಬರ್ತಾ ಇದೆ. ವೇತನ ಆಯೋಗದ ಜೊತೆ ಜೊತೆಯಲ್ಲಿ ರಾಜ್ಯದಲ್ಲಿ ಮತ್ತು ರಾಜ್ಯದಲ್ಲಿ ವೇತನ ಆಯೋಗ ಪ್ಲಸ್ ತುಟ್ಟಿ ಭತ್ಯೆ ಹೆಚ್ಚಳವಾಗ್ತಾ ಇದೆ. ಡಿ ಎ ಹೈಕ್ ಐದು ಪರ್ಸೆಂಟ್ ದಷ್ಟು ಡಿ ಎ ಹೈಕ್ ಆಗಲಿದೆ ಕೇಂದ್ರದಲ್ಲಿ. ಅದರ ಒಂದು ಒಂದು ಲೆಕ್ಕ ಹಾಕಿದ್ರೆ ರಾಜ್ಯದಲ್ಲಿ ಸಹ ಮತ್ತೆ ಐದು ಪರ್ಸೆಂಟ್ ದಷ್ಟು ತುಟ್ಟಿ ಭತ್ಯೆ ಹೆಚ್ಚಳವಾಗಲಿದ್ದು ನೌಕರರಿಗೆ ಬಹಳ ಭರ್ಜರಿ ಸಿಹಿ ಸುದ್ದಿ ಇದೆ ಎಂಬುದರ ಬಗ್ಗೆ. ಮನೆ ಬಾಡಿಗೆ, ಪ್ರಯಾಣ ಭತ್ಯೆ ರೀ ಒಂದು ಒಂದು ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ರಾಜ್ಯದಲ್ಲಿ ಯಾವ ರೀತಿಯಾಗಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಒಂದು ಯಾವ ರೀತಿಯಾದಂತಹ ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ನಾವು ನೋಡೋದಾದ್ರೆ, ಒಂದು ಕೇಂದ್ರ ಸರ್ಕಾರವು ತನ್ನ ನೌಕರರಿಗೆ ಒಂದು ತುಟ್ಟಿ ಭತ್ಯೆ ಹೆಚ್ಚಳದ ಜೊತೆಗೆ ನೌಕರರ ಪ್ರಯಾಣ ಭತ್ಯೆ ಮತ್ತು ಮನೆ ಬಾಡಿಗೆ ಭತ್ಯೆ ಒಂದು ಏನು ಎಚ್ ಆರ್ ಎದಲ್ಲಿ ಒಂದು ಏರಿಕೆಯನ್ನು ಕಾಣಲಿದೆ. ಈ ಮೂಲಕ ನೌಕರರ ತುಟ್ಟಿ ಭತ್ಯೆ ಶೇಕಡ ಐವತ್ತಕ್ಕೆ ತಲುಪಿದ್ದು ಒಂದು ನೌಕರ ನಿರೀಕ್ಷೆ ಈಗ ದಟ್ಟವಾಗಿದೆ ಎಂಬುದರ ಬಗ್ಗೆ. ಅದರ ಜೊತೆಗಾಗಿಯೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎಲ್ಲ ರೀತಿಯಂತ ಒಂದು ಒಂದು ಹೆಚ್ಚಳವಾಗಲಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ಸಿಹಿ ಸುದ್ದಿ ಒಂದು ಸದ್ಯದಲ್ಲೇ ಸಿಗಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸಂಬಂಧಿಸಿದಂತೆ ಹಣವನ್ನು ಮೀಸಲಿಟ್ಟಿದ್ದಾರೆ. ಆ ಒಂದು ಹಣ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಆದಷ್ಟು ಬೇಗ ವೇತನ ಆಯೋಗದ ಮುಖಾಂತರವಾಗಿ ಅವರ ಒಂದು ಏನು ವೇತನದಲ್ಲಿ ಒಂದು ಆ್ಯಡ್ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಕ್ಕಿರುವಂತಹ ಒಂದು ಸಿಹಿ ಸುದ್ದಿ ಏನಂದ್ರೆ, ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಹಣವನ್ನು ಮೀಸಲಿಟ್ಟಿದ್ದಾರೆ. ಆ ಒಂದು ಹಣ ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ತಲುಪಲಿದೆ. ಹದಿಮೂರು ಸಾವಿರ ಕೋಟಿ ರೂಪಾಯಿಯಷ್ಟು ಹಣ. ಆ ಒಂದು ಹದಿಮೂರು ಸಾವಿರ ರೂಪಾಯಿ ಕೋಟಿಯಷ್ಟು ಹಣವನ್ನು ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಫಿಟ್ಮೆಂಟ್ ಅನ್ನು ನಿರ್ಧರಿಸಲಿದೆ. ಅದರ ಜೊತೆಗಾಗಿ ನೌಕರರ ಬೇಡಿಕೆಗಳ ಅನುಗುಣವಾಗಿ ರಾಜ್ಯದಲ್ಲಿ ಇನ್ನೂ ಒಂದು ಹೆಚ್ಚಿನ ಒಂದು ಅನುದಾನ ಬೇಕಾದ್ರೆ ಒಂದು ಆ ಒಂದು ಅನು ಅನುದಾನವನ್ನು ಸಹ ನಾನು ಮೀಸಲಿಡೋದಕ್ಕೆ ಸಿದ್ಧವಾಗಿದ್ದೇನೆ. ನೌಕರರು ಯಾವುದೇ ರೀತಿಯಾಗಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡಬಾರದು ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ತಮ್ಮ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ಒಂದು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಭರ್ಜರಿ ಸಿಹಿ ಸುದ್ದಿ ನೀಡಿದೆ, ಹಣವನ್ನು ಮೀಸಲಿಟ್ಟಿದೆ ಮತ್ತು ಬೇಕಾದರೆ ಹೆಚ್ಚಿನ ಹಣವನ್ನು ನೀಡ್ತೀನಿ ಅಂತ ಹೇಳಿದೆ. ಮತ್ತು ಅದರ ಜೊತೆಗಾಗಿನೇ ರಾಜ್ಯ ಸರ್ಕಾರಿ ನೌಕರರಿಗೆ ಈಗ ಒಂದು ಯಾವುದೇ ರೀತಿಯಾಗಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುವಂತ ಅಗತ್ಯವಿಲ್ಲ ಅಂತ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಹಾಗಾಗಿ ಯಾರೆಲ್ಲ ಒಂದು ವೇತನಕ್ಕೆ ಸಂಬಂಧಿಸಿದಂತೆ ಕಾಯ್ತಾ ಇದ್ರು ಅವರಿಗೆ ಸಿಹಿ ಸುದ್ದಿ, ನೌಕರರ ಹಣವನ್ನು ಮೀಸಲಿಟ್ಟು ನೌಕರರಿಗೆ ಇದೇ ಹತ್ತನೇ ತಾರೀಕು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ರಾಜ್ಯದ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ಅವರ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗದ ತಂಡ ರಾಜ್ಯದಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಅಧಿಕೃತವಾದಂತಹ ಏಳನೇ ವೇತನ ಆಯೋಗದ ವರದಿ ಹಸ್ತಾಂತರ ಮಾಡಲಿದೆ. ಆ ಹಸ್ತಾಂತರ ಮಾಡಿದ ತಕ್ಷಣವಾಗಿಯೇ ಮುಂದಿನ ಕ್ರಮ ಒಂದು ಬಜೆಟ್ ಈ ಒಂದು ಏನು ಯಾವ ರೀತಿಯಾಗಿ ಒಂದು ಫಿಟ್ಮೆಂಟ್ ಅನ್ನು ನಿರ್ಧಾರವನ್ನು ಮಾಡುವಂಥ ಕೆಲಸ, ಫಿಟ್ಮೆಂಟ್ ಅನ್ನು ಸಹ ನಿರ್ಧಾರ ಮಾಡೋದಕ್ಕೆ ಎಲ್ಲ ರೀತಿಯಂತ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಒಂದು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್, ಮೋಸ್ಟ್ಲಿ ನಲವತ್ತೆರಡು ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ ನಲವತ್ತೆರಡು ಪರ್ಸೆಂಟ್ ಅಷ್ಟು ಫಿಟ್ಮೆಂಟು ಒಳ್ಳೆ ಫಿಟ್ಮೆಂಟ್ ಅಥವಾ ಇನ್ನೂ ಹೆಚ್ಚಿನ ಒಂದು ಫಿಟ್ಮೆಂಟ್ ಅನ್ನು ನೀಡಬೇಕಾಗಿತ್ತ ಎಂಬುದರ ಬಗ್ಗೆ ನಿಮ್ಮ ಒಂದು ಸಜೆಷನ್ಸ್ಗಳನ್ನು, ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೂ ಸಿಹಿ ಸುದ್ದಿ ಇದೆ. ನೌಕರರಲ್ಲಿ ಏನು ನಿರಾಳ ಭಾವ ಮೂಡಿತ್ತು, ರಾಜ್ಯ ಸರ್ಕಾರ ಹಣ ಮೀಸಲಿಡಲ್ಲ ಅಂತ. ಆದರೆ ಈಗ ಹಣ ಮೀಸಲಿಟ್ಟು ನೌಕರರ ಒಂದು ಎಲ್ಲ ರೀತಿಯಂತ ಒಂದು ಏನು ಬೇಡಿಕೆಗಳಿಗೆ ಸ್ಪಂದನೆಯನ್ನು ಸಿಕ್ಕಾಗಿದೆ. ರಾಜ್ಯದಲ್ಲಿ ನಿಮಗೆಲ್ಲ ಗೊತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಬೆಳಗಾವಿಯಲ್ಲಿ ಮಾತನಾಡಿ ರಾಜ್ಯದಲ್ಲಿ ಬರೀ ಎಲ್ಲ ಸರ್ಕಾರಿ ನೌಕರರಿಗೂ ಸಹ ಲೋಕಸಭಾ ಚುನಾವಣೆ ಮುಂಚೆನೆ ಒಂದು ವೇತನಕ್ಕೆ ಸಂಬಂಧಿಸಿದಂತೆ ಸಿಹಿ ಸುದ್ದಿ ಸಿಗಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸಕಾರಾತ್ಮಕ ಸ್ಪಂದನೆ ನೀಡಿದ್ದಾರೆ. ಯಾವುದೇ ರೀತಿಯಂತ ಒಂದು ಭಯ ಪಡುವಂತ ಅವಶ್ಯಕತೆ ಇಲ್ಲ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಿಮ್ಮ ಜೊತೆಗಿದೆ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತ ಮಾತು. ಹಾಗಾಗಿ ರಾಜ್ಯದಲ್ಲಿ ಹಣ ಮೀಸಲಿಡಲಾಗಿದೆ, ಇನ್ನೂ ಹೆಚ್ಚಿನ ಅನುದಾನ ಬೇಕಾದರೆ ಇಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗಾಗಿ ರಾಜ್ಯದಲ್ಲಿ ಹತ್ತನೇ ತಾರೀಕಿನ ಒಳಗಾಗಿ ವೇತನ ಆಯೋಗ ತನ್ನ ವರದಿ ನೀಡಲಿದ್ದು, ಫಿಟ್ಮೆಂಟ್ ನಿರ್ಧಾರ ಮಾಡಿ ವೇತನ ಆಯೋಗಕ್ಕೆ ಹಣವನ್ನು ಮೀಸಲಿಟ್ಟರೆ ಸರ್ಕಾರಿ ನೌಕರರ ಎಲ್ಲಾ ಚಿಂತೆಗಳು ದೂರ ಆಗಲಿದ್ದಾವೆ ಎಂಬುದರ ಬಗ್ಗೆ ಮಾಹಿತಿ ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.